ಎಲ್ಲ ತುಂಬಾ ಒತ್ತಡದಲ್ಲಿದ್ದಾರೆ.
ಆತಪ್ಪ ಮಾತಾಡು, ಹಾಡು ಮಾತಾಡು.
ಅದಕ್ಕೆ ಯಾಕೆ ಅಂತ ಹೇಳಿದ್ರೆ, ಈಗ ಹೇಳಿದ್ರು ಹೆಣ್ಣು ಮಗ ಬುದ್ಧಿ ಹೇಳ್ಬೇಕು, ಅದನ್ನೇ ಆಡೋ ಗೊತ್ತಾಗ್ಬೇಕಲ್ಲ ಅವ್ರಿಗೆ ಏನಂತ.
ನೀ ಹಾಡಾಡ್ದಂತೆ ಹಾಡ್ಬೇಕು. ಹಾಡು ನೀನು ಸುಮ್ಮನೆ ಹಾಡು ನೀನು.
ನಮ್ಮ ಅನೇಕ ಜನ ಉತ್ತರ ಕರ್ನಾಟಕದವ್ರು ಇದ್ದಾರೆ. ಅದಕ್ಕೆ ತಾಯಿಯಾದವಳು ತನ್ನ ಮಗಳನ್ನ ಗಂಡನ ಮನೆಗೆ ಮದುವೆ ಮಾಡಿ ಕಳಿಸ್ಕೊಡುವಾಗ ಕೆಲವು ಬುದ್ಧಿ ಮಾತನ್ನ ಹೇಳ್ತಾಳೆ. ಅದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಇರ್ತಕ್ಕಂಥದ್ದು ಹಾಡೋದು. ನನ್ನ ಕರುಳಿನ ಕುಡಿ ನೀನು, ನನ್ನ ಕರುಳಿನ ಕುಡಿ ನೀನು, ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು, ಮಡಿಯಾಗ ಹುಟ್ಟಿದ ಬಳ್ಳಿ ಮಡಿಯಾಗ ಉಳಿಯುವುದೇನು, ಕುಡಿ ಬಿಟ್ಟು ಹೊರಗೆ ಬಂದು ಹೂವನ್ನು ಕೊಡದೇನ, ಇಡೀ ಮನದಾಗ ನನ್ನವ್ವ ನಗು ನಗುತ್ತಾ ನೀ ಹೋಗ್ಯವ್ವ, ಇಡೀ ಮನದಾಗ ನನ್ನವ್ವ ನಗು ನಗುತ್ತಾ ಹೋಗವ್ವ, ನಾ ಏಟು ದಿನ ಸಾಕ್ಯವ್ವ, ಕಡಿ ತನಕ ನಿಂಗಂಡವ್ವ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ಹೆಣ್ಣು ಸಣ್ಣಾಕೆ ಇರುವಾಗ ತಂದೆ ತಾಯ ಮಡಿಲಾಗ, ಹೆಣ್ಣು ಸಣ್ಣಾಕೆ ಇರುವಾಗ ತಂದೆ ತಾಯ ಮಡಿಲಾಗ, ನಿನ್ನ ಯೌವನೆಂಬು ಕಾಲ ನಿನ್ನ ಗಂಡನ ಪಾಲಾಗ, ಮುಂದ ಮುಪ್ಪಿನ ಬಾಳಿಗೆ ನಿಂತ ಮಕ್ಕಳ ನೆಳ್ಳಿಗೆ, ಈ ಪರತಂತ್ರ ಜನ್ಮವ ಶಿವ ಕೊಟ್ಟಾನ ಎಣ್ಣಿಗೆ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಗಂಡಾಗ ಇರ್ತಾರ ಚಂದ ಸಿರಿವಂತ ಗೆಳೆಯಾರ, ನಿನ್ನ ಗಂಡಾಗ ಇರ್ತಾರ ಚಂದ ಸಿರಿವಂತ ಸ್ನೇಹಿತಾರ, ನಿನ್ನ ಚೆಲುವ ರೂಪ ನೋಡಿ ಮೋಹಿಸಿ ಬಿಟ್ಟಾರ, ಗಟ್ಟಿ ಇರಲವ್ವ ನಿನ್ನ ಶೀಲ, ನಿನ್ನ ಗಂಡ ಗೊಬ್ಬಾಗ ಮೀಸಾಲ, ಗಟ್ಟಿ ಇರಲವ್ವ ನಿನ್ನ ಶೀಲ, ನಿನ್ನ ಗಂಡ ಗೊಬ್ಬಾಗ ಮೀಸಾಲ, ಇತ್ತ ಬರವ್ವ ನನ್ನ ಮಗಳ ಇತ್ತ ಬರವ್ವ ನನ್ನ ಮಗಳ, ಹೆಚ್ಚು ಹೇಳಾಕ ಏನಿಲ್ಲ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ನಿನ್ನ ಕೈಯ ಹಿಡಿದವನ ಮನೆಯನ್ನು ಸೇರಲಾಕ, ನನ್ನ ಕರುಳಿನ ಕುಡಿ ನೀನು ಹಿಂಗೆ ಅಳುಕುತ್ತ ಕುಂತ್ಯಾಕ, ಹೋಗಿ ಬಾ ಮಗಳೇ, ಹೋಗಿ ಬಾ ಮಗಳೇ. Thank you.
ಅದೇ ರೀತಿ ಮಗನನ್ನು ಕಳಿಸುವಾಗ
ಕುಂತಿ ಪರತಂತ್ರ, ಅತಂತ್ರ, ಸ್ವತಂತ್ರ. ನಾವೀಗ ಸ್ವತಂತ್ರರು, ಪರತಂತ್ರರಲ್ಲ. ನಾವೀಗ ಸ್ವತಂತ್ರರು, ಪರತಂತ್ರರಲ್ಲ.
ಕಳಿಸುವಾಗ ಹೇಗೆ ಹೇಳ್ಬೇಕಂತ ಹೇಳುದಾಗೆ ಗಂಡು ಮಕ್ಕಳು ಸಹ ಹೇಗೆ ಇರ್ಬೇಕಂತ ಹೇಳ್ಬೇಕಲ್ಲ ತಾಯಿ. ಅದರ ಕೊರತೆ ಈ ಹದಿಹರೆಯದ ವಯಸ್ಸಿನಲ್ಲಿ ನಡೆಯುದು.
ನವೀನ್.
ಬರಬರ.
ಮಾನ್ಯ.
ವೈಫು ಅಂತ ಆಡಿನಂಗೆ ಇರ್ತದೆ ಅಂತ.